ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, ಮೋಡೋನ್ ಚಾನಲ್ಗೆ ಸುಸ್ವಾಗತ. ನಾವು ಎಲ್ಲಪ್ಪ ಇದ್ದೀವಿ ಅಂದರೆ ನನ್ನ ನಿಮ್ಮ ಎಲ್ಲರ ಫೇವ್ರೇಟ್ ಚಿಕ್ಕಪೇಟೆಯಲ್ಲಿರುವಂತಹ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ನಲ್ಲಿ. ಸೊ ಪ್ರತಿದಿನ ಇವ್ರದ್ದು ವೀಡಿಯೋಸ್ಗಳನ್ನೆಲ್ಲ ಪ್ಲೇ ಮಾಡ್ತಾ ಇರ್ತೀನಿ. ಸೊ ಈ ದಿನದ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ಸಕ್ಕೆ ಬರ್ತಾ ಇರೋದು ಇನ್ನೂರ ಐವತ್ತು ರೂಪಾಯಿಂದ ಸಾವಿರ ರೂಪಾಯಿ ಸೂಪರ್ ಬಡ್ಜೆಟ್ ಫ್ರೆಂಡ್ಲಿ ಅಫೋರ್ಡಬಲ್ ಪ್ರೈಸಲ್ಲಿ ಕಲೆಕ್ಷನ್ಸ್ಗಳು. ಸೊ ಸಿಂಗಲ್ ಪೀಸ್ ಕೂಡ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲೇ ಕೊಡ್ತಾ ಇದ್ರೆ ವಿಡಿಯೋನ ಫುಲ್ಲಾಗಿ ನೋಡಿ. ನಿಮ್ಗೆ ಯಾವ್ದಾದ್ರು ಸೀರೆ ಇಷ್ಟ ಆಯಿತು ಅಂದರೆ ಧಾರಾಳವಾಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸು, ವೆರೈಟೀಸು ಎಲ್ಲದೂ ಬಂದ್ಬಿಟ್ಟು ಸೂಪರ್ ಆಗಿದೆ, ಟಾಪ್ ನಾಚ್ ಆಗಿದೆ. ಸೊ ಬನ್ನಿ ಕ್ವಿಕ್ ಆಗಿ ವಿಡಿಯೋ ಒಳಗೆ ಹೋಗ್ಬಿಡೋಣ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ನಮಸ್ಕಾರಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ದುಕ್ಕು ಕರೆ ಇಡ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ನಿಮ್ಗೆ ಏನಾದ್ರು ಬೈ ಚಾನ್ಸ್ ಕನ್ಫ್ಯೂಷನ್ ಆದ್ರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾರೆ, ನೇರವಾಗಿ ನಮ್ಮ ನಂಬರ್ಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ, ಬೆಸ್ಟ್ ಸೆಲೆಕ್ಷನ್ಸ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೂಡ ಕೊಡ್ತೀವಿ ಅಂತ ಹೇಳ್ತಾ, ಜೊತೆಗೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಕೂಡ ಇರುತ್ತೆ, ದಯವಿಟ್ಟು ಕಾಲ್ ಮಾಡಿ ಬನ್ನಿ. ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ದಯವಿಟ್ಟು ಕನ್ಫ್ಯೂಷನ್ ಆಗಬೇಡಿ. ಬಟ್ ನಾನು ಇವತ್ತು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಲಿಕ್ಕೆ ಬಂದಿದ್ದೀನಿ ಇನ್ನೂರೈವತ್ತು ರೂಪಾಯಿಂದ ಸಾವಿರ ರೂಪಾಯಿ ರೇಂಜಲ್ಲಿ ಏನು ಬರುತ್ತೆ ಈ ವೆರೈಟೀಸ್ ಕೊಡ್ತೀನಿ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಆದ್ರೆ ಅಪ್ ಟು ಐವತ್ತು ಸಾವಿರ ರೂಪಾಯಿವರೆಗೂ ಎಲ್ಲಾ ವಿಧಾನ ಸಾರೀಸು ನಮ್ಮಲ್ಲಿ ಸಿಕ್ಕತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ. ನೋಡಿ, ಈ ಸಲ ಕೂಡ ನಾನು ಇನ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಮಾಡ್ತಾ ಇದೀನಿ. But every time two fifty rupees saree different design ಕೊಡ್ತೀನಿ.
Okay.
ಯಾವುದೇ ಕಾರಣಕ್ಕೂ ನಿಮಗೆ ಕಾಮನ್ ಡಿಸೈನ್ಸ್ ಕೊಡಲ್ಲ, ಪ್ರತಿ ಟೈಮ್ ಕೂಡ ಡಿಫ್ರೆಂಟ್.
ಓಕೆ
ಈ ಸಲನೂ ಕೂಡ ನಿಮಗೆ ಡಿಸೈನ್ಸ್ ಎಲ್ಲ ಡಿಫ್ರೆಂಟ್ ಆಗಿರ್ತದೆ. ಒಂದು ಇನ್ನೂರ ಐವತ್ತು ರೂಪಾಯಿ ರೇಂಜ್ ಅಲ್ಲಿ ಒಂದು super worthy item, beautiful collection, ಜೊತೆಗೆ ಕಲರ್ ಕಾಂಬಿನೇಷನ್ ಅಂತೂ ಬಹಳ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಸೂಪರ್.
ಸೊ ಫ್ರೆಂಡ್ಸ್ ನೋಡ್ತಾ ಅಂದ್ರಲ್ಲ, ಟೂ ಫಿಫ್ಟಿಗೆ ತುಂಬಾನೇ ಒಳ್ಳೆ ವೆರೈಟೀಸ್ಗಳನ್ನ ನಮ್ಮ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅವ್ರು ಕೊಡ್ತಾ ಇದ್ದಾರೆ. ಸೊ ನೀವೇನಾದ್ರೂ Chickpet Rajatha Complex ಬಂದ್ರೆ ಅಂದ್ರೆ ನಿಮಗೆ ಸೂಪರ್ ಆಗಿರುವಂತ ಒಂದು ಒಳ್ಳೆ ಅಂಗಡಿನ ನಾನು ನಿಮಗೆ ತೋರಿಸಿದ್ದೀನಿ. ಪ್ರತಿದಿನ ಇವ್ರದ್ದು ವಿಡಿಯೋಸ್ಗಳು ಪ್ಲೇ ಆಗ್ತಾ ಇರ್ತವೆ. ಶಾರ್ಪ್ ಆಗಿ ಟೆನ್ ತರ್ಟಿ ಟು ಲೆವೆನ್ ಒಳಗಡೆ ನಿಮಗೆ ವಿಡಿಯೋಸ್ಗಳು ಅಪ್ಲೋಡ್ ಆಗ್ತಾ ಇರ್ತವೆ. ಎಷ್ಟೋ ಜನ ಕೇಳ್ತೀರಾ, ಸಿಸ್ಟರ್ ಇವ್ರದ್ದು ಇಷ್ಟೇನ ಅಂಗಡಿ ಇರೋದು, ಬೇರೆ ಎಲ್ಲಾದ್ರೂ ಇದೆಯಾ ಅಂತ. ಹೌದು, ಇವ್ರದ್ದು ಎರಡು ಅಂಗಡಿ ಒಂದೇ ಕಾಂಪ್ಲೆಕ್ಸ್ ಅಲ್ಲಿ ಇದೆ. ಬೇಕು ಅಂದ್ರೆ ಖಂಡಿತ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ಈ ಕಡೆ ನೀವು ನೋಡ್ತಾ ಇರಲ್ಲ ಇಷ್ಟೊಂದು ವೆರೈಟೀಸು, ಬರೀ ಇನ್ನೂರ ಐವತ್ತು ರೂಪಾಯಿ ಸಿಂಗಲ್ ಪೀಸ್ ಕೂಡ ನೀವು ಅಂಗಡಿ ಬಂದ್ರೆ.
ಇಷ್ಟು ಒಂದು ಮುನ್ನೂರ ಎಪ್ಪತ್ತು ರೂಪಾಯಿ ರೇಂಜ್ ಅಲ್ಲಿ ಇನ್ನೊಂದು ವೆರೈಟಿ ಕೊಡ್ತಾ ಇದೀನಿ.
ಓಕೆ
ಇದು ಲೆನಿನ್ ಕಾಟನ್ ಅಂತ ಹೇಳ್ತೀವಿ.
ಓಕೆ
ಆಕ್ಚುಲಿ ಈ print different print madam, ಒಂದೊಂದು ಪ್ರಿಂಟು ಬರುತ್ತೆ, ನೋಡಿದವರು ಖುಷಿ ಆಗ್ಬೇಕು ಆ ತರ ಪ್ರಿಂಟ್ಗಳೆಲ್ಲ ಅಬ್ಸರ್ವ್ ಮಾಡಿ.
okay ಹಾ ಹಾ ಆಬ್ವಿಯಸ್ಲಿ ಸೊ ಶುಭಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ ನೀವು ಬೇಕಾದ್ರೆ ಚೆಕ್ ಮಾಡಿ, ಪ್ರತಿ ದಿನ ಹೊಸ ಹೊಸ ಕಲೆಕ್ಷನ್ಸ್ ಬರ್ತವೆ, ಯಾವುದು ರಿಪೀಟ್ ಆಗೋದಿಲ್ಲ.
ಎಲ್ಲ ಪ್ಪೋಚಂಪ್ಪಲ್ಲಿ ಪ್ರಿಂಟ್ಗಳು.
ಸೊ ಈ ದಿನದ ಕಲೆಕ್ಷನ್ಸ್ ಅಲ್ಲಿ ಸೂಪರ್ ಬಜೆಟ್ ಫ್ರೆಂಡ್ಲಿ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಇರುವಂತ ಸೀರೆಗಳಾಗಿರ್ತವೆ. ಇದರಲ್ಲಿ ಯಾವ್ದಾದ್ರು ಸೀರೆಗಳು ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ, ವರ್ಲ್ಡ್ ವೈಡ್ ನಿಮ್ಗೆ ಶಿಪ್ಪಿಂಗ್ ಕೂಡ ಇರುತ್ತೆ. ಸೊ ಯಾರಿಗಾದ್ರೂ ಬೇಕು ಅಂದ್ರೆ ಡೆಫಿನೆಟ್ ಆಗಿ ನೀವು ಬಂದು ಸೀರೆಗಳನ್ನ ಖರೀದಿ ಮಾಡ್ಕೋಬಹುದು. ಒಂದು ಸೀರೆ ಕೂಡ ನೀವು ಖಂಡಿತ ಅಂಗಡಿ ವಿಸಿಟ್ ಮಾಡಿ. ನಿಮ್ಮನ್ನ ಐವತ್ ಸಾವಿರ ರೂಪಾಯಿ ಸ್ಯಾರಿ ಹೇಗ್ ಪರ್ಚೇಸ್ ಮಾಡೋರ್ಗೆ ಹೇಗ್ ಟ್ರೀಟ್ ಮಾಡ್ತಾರೋ ಅದೇ ತರನೇ ಇನ್ನೂರ ಐವತ್ತು ರೂಪಾಯಿ ಸೀರೆ ನೀವು ಖರೀದಿ ಮಾಡೋರು ಅದೇ ಟ್ರೀಟೇ ಇರುತ್ತೆ.
Yes yes madam, hundred percent.
so ಅದೊಂದು ಬೆಸ್ಟ್ ವಿಷಯ ಸರ್ ನಿಮ್ store ಅಲ್ಲಿ. So ನೀವಿಂಗೆ ಏನಾದ್ರು ಈ ಸೀರೆಗಳು ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಎಲ್ಲದರ ಆ, ಸೀರೆ ಪ್ರೈಸ್ ಕೂಡ ನನ್ನ ಸ್ಕ್ರೀನ್ ಮೇಲೆ
ನೆಕ್ಸ್ಟ್ ನಾನು ನಿಮ್ಗೊಂದು ಕಾಂಚೀಪುರಂ ಎಂಬೋ ಸಾರಿ ಕೊಡ್ತಾ ಇದ್ದೀನಿ.
ಹೌದು,
ಈ ಎಂಬೋ ಸಾರಿ ಬಂದು ನಾನೂರ ಐವತ್ತು ರೂಪಾಯಿ ಮೇಡಮ್ ಇದು.
ನಾನೂರ ಐವತ್ತು.
ಐವತ್ತು ರೂಪಾಯಿ. ಇಲ್ಲಿಂದ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ನಿಮಗೆ ಸ್ಟಾರ್ಟ್ ಆಗುತ್ತೆ.
ಓಕೆ. ಹಾ ಹಾ
ಜೊತೆಗೆ ಹತ್ತು ಪೀಸ್ ಮೇಲೆ ತಗೊಂಡ್ರೆ ten percent common discount, miss match ಮಾಡಿ ಹತ್ತು ಪೀಸ್ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಬರುತ್ತೆ.
ಹಾ
ಅದ್ರ ಜೊತೆಗೆ ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ ಮೇಲೆ ಖರೀದಿ ಮಾಡಿದ್ರೆ ಒಂದ್ ಸಾರಿ instantly thousand five hundred rupees worth gift ಕೂಡ ಕೊಡ್ತಾ ಇದೀನಿ.
gift
ನಿಮ್ಗೆ ಬೆಲೆನೂ ಕೂಡ ರೀಸನಬಲ್ ಆಗಿ ಕೊಡ್ತಾ ಇದೀನಿ.
super.
ಜೊತೆ ಕ್ವಾಲಿಟಿ ವೈಸ್ ಸೂಪರ್ ಕ್ವಾಲಿಟಿ ಕೊಡ್ತೀನಿ.
Yes, obviously. So friends, ಈ ತರ ಕ್ವಾಲಿಟಿ ನೀವು ಬನ್ನಿ ಅಂಗಡಿಗೆ ಬಂದು ಚೆಕ್ ಮಾಡಿಬಿಟ್ಟು ಆಮೇಲೆ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ.
ಎಸ್,
ನಿಮ್ಗೆ ಇಷ್ಟ ಆಗಿಲ್ಲ ಅಂದ್ರೆ ತಗೊಳಕ್ಕೆ ಹೋಗಬೇಡಿ. ನಿಮ್ಗೆ ಯಾವುದೇ ರೀತಿಯಾದ ಲೈಕ್ ಕಂಪಲ್ ಮಾಡೋದಿಲ್ಲ ಇಲ್ಲಿ.
ನೋ ಪ್ರಾಬ್ಲಮ್. ಹೌದು
ನಿಮಗೆ ಬೇಕು ಅಂದ್ರೆ ಈ ಸ್ಯಾರಿಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಬಂದ್ಬಿಟ್ಟು ಟಾಪ್ ನಾಚ್ ಆಗಿರುತ್ತೆ. ಸೊ ಮೇನ್ ವಿಷಯ ಅದೇನೆ, ನಿಮ್ಗೆ ಒಂದೊಳ್ಳೆ ಕ್ವಾಲಿಟಿ ಗಿಫ್ಟಿಂಗ್ ಪರ್ಪಸ್ಗೆ. ಇವಾಗ ನಿಮ್ಮ ಮದುವೆ ಇಟ್ಕೊಂಡಿದ್ರ ಅಂದ್ರೆ ಈ ಸೀರೆಗಳೆಲ್ಲ ಬಂದ್ಬಿಟ್ಟು ನೀವು ಗಿಫ್ಟಿಂಗ್ ಪರ್ಪಸ್ ಆಗಿ ಕೊಡ್ಬೋದು. ಕ್ವಾಲಿಟಿ ಅಂತೂ ತುಂಬಾನೇ ಚೆನ್ನಾಗಿದೆ. ಈ ನೀಟಾಗಿ ಪ್ಯಾಕ್ ಮಾಡಿ ಕೊಡ್ತಾರೆ. ಸೊ ಈ ಸೀರೆಗಳು ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್.
ಮೇಡಮ್. ಈಗ ನೆಕ್ಸ್ಟ್ ನಾನು ನಿಮ್ಗೊಂದು ಕಾಪರ್ ಬ್ರೊಕೆಟ್ ಕೊಡ್ತಾ ಇದ್ದೀನಿ.
ಹಾ
ತುಂಬಾ ಸಾಫ್ಟ್ ಮೆಟೀರಿಯಲ್, ಬ್ಯೂಟಿಫುಲ್ ಐಟಮ್, ಸಖತ್ತಾಗಿದೆ, ವೆರೈಟಿನ ಲೇಟೆಸ್ಟ್.
ಓಕೆ,
ಇದ್ರ ಬೆಲೆ ಬಂದು five hundred rupees.
Five ಹಂಡ್ರೆಡಾ? Okay.
Five hundred rupees ಅಲ್ಲಿ ಬರುತ್ತೆ.
ಹಾಂ
ಜೊತೆಗೆ ನಿಮಗೆ ಟೆನ್ ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ತಗೊಂಡ್ರೆ ಫೋರ್ ಫಿಫ್ಟಿ ರುಪೀಸ್ ಬೀಳುತ್ತೆ. ಆಕ್ಚುಲ್ ಆಗಿ ಈ ಸಾರಿ ಅಂತೂ ನನ್ನ ಹತ್ರ ಕಸ್ಟಮರ್ಸ್ಗಳು ಒಂದೊಂದು ಕಸ್ಟಮರ್ ಬಂದ್ರೆ ನೂರು ಇನ್ನೂರು ಆ ತರ ಪರ್ಚೇಸ್ ಮಾಡಿ.
ಹಾಂ
ಲಾಸ್ಟ್ ವೀಕ್ ಒಂದೇ ಕಸ್ಟಮರ್ ಮುನ್ನೂರು ಪೀಸ್ ಕೊಟ್ಟೆ.
ವಾವ್,
ಆ ತರ ಸಖತ್ ಸೇಲ್ ಇದೆ ಇದು ವೆರೈಟಿ ಬಹಳ ಚೆನ್ನಾಗಿದೆ.
ಇದ್ರ ಬೆಲೆ ಐನೂರು ರೂಪಾಯಿ.
ಎಸ್ ಮೇಡಮ್, ಐನೂರು ರೂಪಾಯಿ. ಬಟ್ ಕ್ವಾಲಿಟಿ ವೈಸ್ ಅಂತೂ ಬ್ಯೂಟಿಫುಲ್ ಕ್ವಾಲಿಟಿ ಇದು, ನಾರ್ಮಲ್ ಕ್ವಾಲಿಟಿ ಅಲ್ವೇ ಅಲ್ಲ.
ಅಲ್ವೇ ಅಲ್ಲ. ಓಕೆ.
ಆಕ್ಚುಲ್ ಆಗಿ ವೆರೈಟಿ ಉಟ್ಟೋರ್ ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿದೆ ಸಾರಿ.
ಎಸ್, ಆಬ್ವಿಯಸ್ಲಿ ನೋಡ್ತಾ ಇದ್ರಲ್ಲ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಸೀರೆಗಳಿದಾಗಿರ್ತವೆ.
ಬ್ಯೂಟಿಫುಲ್ ಐಟಮ್ ನೋಡಿ.
ಇದನ್ ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಬಂದ್ಬಿಟ್ಟು ಸಖತ್ತಾಗಿದೆ. ಪ್ರೈಸ್ ಕೂಡ ಅಷ್ಟೇ ತುಂಬಾನೇ ರೀಸನಬಲ್. ಐನೂರ ಐನೂರು ರೂಪಾಯಿಗೆ ಈ ಸ್ಯಾರಿ ಸಖತ್ ವರ್ತಿ. ಮಿಕ್ಸ್ ಮ್ಯಾಚ್ ಮಾಡಿ ಒಂದ್ ಹತ್ತು ಪೀಸ್ ಎಲ್ಲ ತಗೊಂಡ್ರಿ ಅಂದ್ರೆ ಇದು ಪ್ರೈಸ್ ಏನ್ ಬರ್ಬೋದು ಸರ್?
ಫೋರ್ ಫಿಫ್ಟಿ ರುಪೀಸ್ ಆಗುತ್ತೆ. ಮಸ್ತ್ ಐಟಮ್
ನಾನೂರ ಐವತ್ತು ರೂಪಾಯಿ. ಎಸ್ ಸರ್ ಹೇಳ್ದಂಗೆ ಮಸ್ತ್ ಐಟಮ್ ಇದು. ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ಮೇಡಮ್. ನೋಡಿ, ಈಗ ನೆಕ್ಸ್ಟ್ ಒಂದು ಸಿಕ್ಸ್ ಫಿಫ್ಟಿ ರುಪೀಸ್ ಅಲ್ಲಿ ಪ್ಪೋಚಂಪ್ಪಲ್ಲಿ ಪ್ರಿಂಟ್ ಸಾರಿ ಕೊಡ್ತಾ ಇದೀನಿ.
ಹಾ ಹಾ
ಬಹಳ ಚೆನ್ನಾಗಿದೆ variety, super variety, beautiful item. Six fifty rupees ಅಲ್ಲಿ ಒಂದು ವರ್ತಿಯಬಲ್ ಐಟಮ್ ಅಂತಲೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ವಾವ್.
ಆಕ್ಚುಲ್ ಆಗಿ ನಾನು ಹೇಳೋದು ನಮ್ಮ ಕಸ್ಟಮರ್ಸ್ಗೆ ಒಂದೇ ಮಾತು, ದಯವಿಟ್ಟು ನಾನು ಹೇಳದೆ ನಿಮ್ಗೆ ಬೇರೆ ಕಡೆ ಕಡಿಮೆ ರೇಟಿಗೆ ಇದೇ ಕ್ವಾಲಿಟಿ ಸಿಗ್ತದೆ ಎಲ್ಲ ನಾನು ಓಕೆ, ನಾನು ಎಲ್ಲ ಬಿಲೀವ್ ಮಾಡ್ತೀನಿ.
ಹಾ
ಯಾಕಂತಂದ್ರೆ ಸಿಕ್ಕತ್ತೆ ಇಲ್ಲ ಅಂತ ಹೇಳಲ್ಲ. ಬಟ್ ಆಕ್ಚುಲ್ ಆಗಿ ನಾನು ಹೇಳೋದೇನಂದ್ರೆ ಬನ್ನಿ, ಕ್ವಾಲಿಟಿ ಫೀಲ್ ಮಾಡಿ.
ಹ್ಮ್
ಕ್ವಾಲಿಟಿ ಟಚ್ ಮಾಡಿ ಫೀಲ್ ಮಾಡಿ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆದ್ರೆ ತಗೊಳ್ಳಿ, ಇಲ್ಲ ಅಂದ್ರೆ ಬೇಡ.
ಎಸ್, ಸೊ ಎಸ್, ನಾನು ಕೂಡ ಅದನ್ನ ಅಗ್ರಿ ಮಾಡ್ತೀನಿ.
ಹಂಗಾಗಿ
ಒಂದ್ಸತಿ ಇವ್ರ ಹತ್ರ ಬಂದ್ಬಿಟ್ಟು ಕ್ವಾಲಿಟಿ ಚೆಕ್ ಮಾಡಿ, ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಪರ್ಚೇಸ್ ಮಾಡ್ಕೊಳ್ಳಿ.
yes
ನಿಜವಾಗ್ಲೂ ಹೇಳ್ತೀನಿ, ಟಾಪ್ ನಾಚ್ ಆಗಿದೆ ರೀ. ನಾನೇ ಪರ್ಸನಲ್ ಆಗಿ ಇವ್ರ ಹತ್ರ ಸೀರೆಗಳನ್ನೆಲ್ಲ ಖರೀದಿ ಮಾಡಿ ಯೂಸ್ ಕೂಡ ಮಾಡಿದೀನಿ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಇದೆಲ್ಲ ಬಂದ್ಬಿಟ್ಟು ನಿಮ್ಗೆ ಸಿಕ್ಸ್ ಫಿಫ್ಟಿ ರೇಂಜಲ್ಲಿ ಸ್ಟಾರ್ಟ್ ಆಗುತ್ತೆ.
yes madam, six fifty range ಅಲ್ಲಿ ಬರುತ್ತೆ. ಜೊತೆಗೆ ಅದ್ರ ಜೊತೆನಲ್ಲಿ ಇದೊಂದು ಅಂಗೂರಿ, ಇದು ಕೂಡ ಸಿಕ್ಸ್ ಫಿಫ್ಟಿನಲ್ಲೇ ಬರುತ್ತೆ.
ಎಸ್, Angoori all time favourite Angoori.
All time favourite, yes madam. ಹೌದು, ಅದಂತೂ ಕನ್ಫರ್ಮ್. ಯಾಕಂದ್ರೆ ನಮ್ಮ ಕಸ್ಟಮರ್ ಈ ಸಾರಿಗೋಸ್ಕರ ಹುಡ್ಕೊಂಬರಂತ ಕಸ್ಟಮರ್ಸೇ ಇದಾರೆ ಈ ಅಂಗೂರಿಗೋಸ್ಕರ.
ಆಹಾ, ಎಸ್, ಇದು ನೀವು ಹೇಳ್ದಂಗೆ ಲೈಕ್ ಪತ್ರಿಕೆ, ಲಗ್ನ ಪತ್ರಿಕೆ ಎಲ್ಲ ಕೊಡ್ತೀವಿ ಅಂದ್ರೆ ನೀಟಾಗಿ ಇಕ್ಕಿ ಅಷ್ಟೇ ಡೀಸೆಂಟ್ ಆಗಿ ಕೊಡ್ಬೋದು.
ಎಸ್, ಹೌದು, ಬಹಳ ಚೆನ್ನಾಗಿದೆ. ಇದು ಒಂಥರ ಇನ್ವಿಟೇಷನ್ ಕೊಟ್ಟಷ್ಟೇ ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಸಾರಿ.
ಹೌದು, ಸೊ ಇನ್ವಿಟೇಷನ್ ಕಾರ್ಡ್ಸ್ಗೆ the best sari ಇದು ಅಂಗೂರಿ ಸ್ಯಾರೀಸು. ಇದು ಬೇಕಂದ್ರೆ ಇದನ್ನ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಅಂಡ್ ನೋಡ್ತಾ ಇದ್ರಲ್ವ್ರ, ಈ ತರ ಬ್ಯಾಗ್ ಹಿಂಗ್ ಹಿಡ್ಕೊಂಡು ನಾವು ಸಿಂಪಲ್ ಆಗಿ ಎತ್ಕೊಂಡು ಹೋಗ್ಬೋದು. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ.
ಅದಂತೂ ಹಂಡ್ರೆಡ್ ಪರ್ಸೆಂಟ್. ನೋಡಿ, ಇದ್ರ ಜೊತೆ ಇದೊಂದು ಐಟಮ್ ಬರುತ್ತೆ, ಇದು ಕೂಡ ಸಿಕ್ಸ್ ಫಿಫ್ಟಿ ಬಾರ್ಡರ್ ಸೀರೆ, ಇದು ಕೂಡ ಆರ್ನೂರ ಐವತ್ತು.
ಬಾರ್ಡರ್ ಸೀರೆ ಸಿಕ್ಸ್ ಫಿಫ್ಟಿ. ಓಕೆ,
ಬಹಳ ಚೆನ್ನಾಗಿದೆ ಸಾರಿ.
ಆಹಾ,
ಸಿಕ್ಸ್ ಫಿಫ್ಟಿ ಹೋಲ್ಸೇಲ್ ಪ್ರೈಸ್ ಅಲ್ಲೇ ಕೊಡ್ತಾ ಇದೀನಿ.
ಹಾ, ಅದ್ಭುತವಾಗಿದೆ.
ಒಂದೊಂದು ಸಾರಿನೂ ಕೂಡ ಹೋಲ್ಸೇಲ್ ಪ್ರೈಸ್ ಅಲ್ಲೇ ಬಹಳ ಚೆನ್ನಾಗಿದೆ. ಕ್ವಾಲಿಟಿನೂ ಸೂಪರ್ ಆಗಿದೆ.
ಹಾ,
ಆ ಡಿಸೈನ್ ಆಗ್ಬೋದು, ಬಾರ್ಡರ್ ಆಗ್ಬೋದು, ಬ್ಯೂಟಿಫುಲ್ ಆಗಿದೆ. ಬೆಲೆನೂ ಕೂಡ ನಿಮ್ಗೆ ಬರೀ ಆರ್ನೂರ ಐವತ್ತು ರೂಪಾಯಿ.
ಆರ್ನೂರ ಐವತ್ತು. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆ ಬೇಕಾ, ಇದನ್ನ ಕೂಡ ಬಂದು ಪರ್ಚೇಸ್.
ಮಸ್ತ್ ಆಗಿದೆ. ನೆಕ್ಸ್ಟ್ ಒಂದು ಸಾಫ್ಟಿ ಬನಾರಸ್ ಸಾಫ್ಟಿ ಸಾರಿ ಕೊಡ್ತಾ ಇದೀನಿ.
Yes yes yes,
ಮಸ್ತ್ ಐಟಮ್, ತುಂಬಾ ಪ್ರೀಮಿಯರ್ ಕ್ವಾಲಿಟಿ ಸಾಫ್ಟ್ ಇದು, ನಾರ್ಮಲ್ Quality ಅಲ್ಲ.
wow. ಹ್ಮ್
ಇದ್ರ ಬೆಲೆ ಬಂದು ಏಳ್ನೂರ ಐವತ್ತು ರೂಪಾಯಿ.
ಏಳ್ನೂರ ಐವತ್ತು.
ಸಖತ್ತಾಗಿದೆ ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಕ್ವಾಲಿಟಿ.
ಎಸ್, ಆಬ್ವಿಯಸ್ಲಿ.
ಇದು ಬಂದು ವೆರೈಟಿ ಆಗಿದೆ ಸಾರಿ. ಇದು ಬಂದು ಆಕ್ಚುಲಿ ಒಂದು ಕಸ್ಟಮರ್ ಒಂದು ಹಂಡ್ರೆಡ್ ಪೀಸ್ ಆರ್ಡರ್ ಕೊಟ್ಟಿದ್ದಾರೆ ಮೇಡಮ್.
<laughs>
ಇದು ಹಂಡ್ರೆಡ್ ಪೀಸ್ ಆಕ್ಚುಲಿ ತುಂಬಾನೇ ಚೆನ್ನಾಗಿದೆ.
ಆ ರೇ ರೇ, ಸೂಪರ್ ಸರ್.
ಜೊತೆಗೆ ಟೆನ್ ಪರ್ಸೆಂಟ್ ಇನ್ಸ್ಟೆಂಟ್ಲಿ ಡಿಸ್ಕೌಂಟ್ ಬರುತ್ತೆ.
ಹೌದು.
ಬಹಳ ಚೆನ್ನಾಗಿದೆ ನಮ್ಮ.
ಸೊ ಫ್ರೆಂಡ್ಸ್, ಸರ್ ಹತ್ರ ಇರುವಂತ ಬೆಸ್ಟ್ ವಿಷಯ ಏನ್ ಗೊತ್ತಾ ನಿಮ್ಗೆ? ನಾನೂರ ಐವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ತನಕ ಯಾವ ಸ್ಯಾರಿಗಳಾದ್ರೂ ಗ್ರೂಪ್ ಆಗಿ ಗ್ಯಾಂಗ್ ಆಗಿ ಕೂಡ ಬಂದು ನೀವು ಒಂದು ಟೆನ್ ಸ್ಯಾರೀಸ್ ಎಲ್ಲ ಖರೀದಿ ಮಾಡ್ಕೊಂಡ್ರಿ ಅಂದ್ರೆ ನಿಮಗೆ ಇನ್ಸ್ಟೆಂಟ್ ಆಗಿ additional ten percent extra discounts ಕೂಡ ಸಿಗುತ್ತೆ.
ಎಸ್,
ಬೇಕು ಅಂದ್ರೆ ಪರ್ಚೇಸ್ ಮಾಡ್ಕೊಳ್ಳಿ. ಈ ಕಡೆ ನೀವು ನೋಡ್ತಾ ಇದ್ರ ಈ ವೆರೈಟೀಸ್ ಸಾಫ್ಟಿ ಸಿಲ್ಕ್ ಅಲ್ಲಿ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ಇನ್ನೂ ಒಂದು ಕಲೆಕ್ಷನ್ ತೋರಿಸ್ತಾ ಇದ್ರ.
ಇದು ಕೂಡ ಸೆವೆನ್ ಫಿಫ್ಟಿ ಇಲ್ಲ, seven fifty ten percent discount ಹೋದ್ರೆ ನಿಮ್ಗೆ ಒಂದು ಸಿಕ್ಸ್ ಏಯ್ಟಿಗೆಲ್ಲ ಸಿಕ್ಬಿಡುತ್ತೆ.
ಇದು ಸೆವೆನ್ ಫಿಫ್ಟಿನಾ? wow,
ಹೋಲ್ಸೇಲ್ ತೊಗೊಳ್ತೀನಿ, ಇನ್ನೂ ಕಡಿಮೆಗೆ ಕೊಡ್ತೀನಿ.
ಸೂಪರ್ ಸರ್. ಹಾ ಹಾ ಹೋಲ್ಸೇಲ್ ಕೂಡ ಇದೆ. ಸೊ ನೀವು ಯಾರಾದ್ರೂ ವ್ಯಾಪಾರ ಶುರು ಮಾಡ್ಕೊಳ್ಬೇಕು ಅಥವಾ ಆ ಸೀರೆಗಳೆಲ್ಲ ಮನೇಲೆ ಒಂದು ವ್ಯಾಪಾರ ಮಾಡ್ಬೇಕು ಅನ್ಕೊಂಡಿರೋರು ಕೂಡ ನೀವು ಡೆಫಿನೆಟ್ ಆಗಿ ನೀವು ಸ್ಟೋರ್ ಬಂದು ವಿಸಿಟ್ ಮಾಡ್ಕೋಬಹುದು.
ಹೌದು, ಅವ್ರಿಗೆ ಇನ್ನೂ ಕಡಿಮೆ ಕೊಡ್ತೀನಿ.
ಬಲ್ಕ್ ಆರ್ಡರ್ಸ್ ಕೂಡ ಇವ್ರು ತಗೊಂತಾರೆ. ಬಲ್ಕ್ ಬಲ್ಕ್ ಆಗಿರುತ್ತೆ ಎಲ್ಲ, brand new collections, old stocks ಯಾವ್ದು ಇಟ್ಟಿರಲ್ಲ.
ಹೆಂಗಿದೆ ನೋಡಿ ಐಟಮ್, ಸಖತ್ತಾಗಿದೆ. ಇದೆಲ್ಲ ನೀವು lehenga ಲಂಗ ಹೊಲಿಸ್ಲಿಕ್ಕೆ ಮತ್ತೆ ಗೌನ್ ಹೊಲಿಸ್ಲಿಕ್ಕೆ ಎಲ್ಲ ಸಖತ್ತಾಗಿದೆ ಸಾರಿ.
ಹ್ಮ್ ಚೆನ್ನಾಗಿರುತ್ತೆ.
ಬೆಲೆನೂ ತುಂಬಾ ಕಡಿಮೆ, ವೆರೈಟಿ ಆಗಿದೆ ಸಾರಿ.
ಎಸ್, ಸೊ ಈ ಸ್ಯಾರಿಗಳು ಬೇಕಾ, ಇದ್ರ ಕೂಡ ಬಂದು.
ನೋಡಿ, ನೆಕ್ಸ್ಟ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಸಖತ್ತಾಗಿರ್ತಕ್ಕಂಥ ಪ್ಲೈನ್ ಬುಟ್ಟ copper border, super item madam, ಸಖತ್ತಾಗಿದೆ.
ಹ್ಮ್ ಹಾ ಹ್ಮ್ Brand new collections.
excellent, ಬರೀ ಎಂಟ್ನೂರು ರೂಪಾಯಿ.
ಸೊ ನೋಡ್ತಾ ಇದ್ರಲ್ಲ, ಎಂಟ್ನೂರು ರೂಪಾಯಿಗೆ ಇದು ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ ಬಾರ್ಡರ್ ಸೀರೆಗಳಾಗಿರ್ತವೆ. ಎಷ್ಟೋ ಜನ ಕೇಳ್ತೀರಾ ಇನ್ನೂರೈವತ್ತು ರೂಪಾಯಿಗೆಲ್ಲ ನಿಮಗೆ ರೇಷ್ಮೆ ಸೀರೆ ಸಿಗುತ್ತಾ ಅಂತ. ನಾನು ನಿಮಗೆ ಹೇಳ್ತೀನಿ, ಇನ್ನೂರೈವತ್ತು ರೂಪಾಯಿಂದ ನಿಮಗೆ ಸೀರೆಗಳೆಲ್ಲ ಶುರುವಾಗುತ್ತೆ.
ನೋಡಿ.
ಸೊ ನಿಮಗೆ ಸೆಮಿ ಕಂಚಿ ಬಂದ್ಬಿಟ್ಟು ನಿಮಗೆ ನಾನೂರೈವತ್ತು ರೂಪಾಯಿಂದ ಶುರುವಾಗುತ್ತೆ. ಸೊ ಅದನ್ನು ಕೂಡ ನಾನು ವಿಡಿಯೋದಲ್ಲಿ ಮೆನ್ಷನ್ ಮಾಡ್ತೀನಿ. It's all about like ಆ ವಿಡಿಯೋದಲ್ಲಿ ಕೇಳೋದ್ರಿಂದ ಹೇಳ್ತಾ ಇದ್ದೀನಿ. ಅಂಡ್ ಈ ಸ್ಯಾರಿ ನೀವು ನೋಡ್ತಾ ಇದ್ರಲ್ಲ, ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಸಚ್ ಎ ವರ್ತಿ ಸ್ಯಾರಿ. ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್.
ನೆಕ್ಸ್ಟ್ ಒಂದು ಪೇಸ್ಟಲ್ ಕಲರ್ ಪಲ್ಲು ಇರ್ತಕ್ಕಂತಹ ಬಾಡಿ ನೆವಿ ಬ್ಲೂ ಕಲರ್ ಮಸ್ತ್ ಐಟಮ್.
ಹ್ಮ್ ಹಾಂ ಹಾಂ
ಇದ್ರ ಬೆಲೆ ಬಂದು ನಿಮ್ಗೆ ನೈನ್ ಹಂಡ್ರೆಡ್ ರುಪೀಸ್, ಒಂಬೈನೂರು ರೂಪಾಯಿ.
ಒಂಬೈನೂರು ರೂಪಾಯಿ. ಹಾಂ,
ಸಖತ್ತಾಗಿದೆ ಐಟಮ್. ಬ್ರೊಕೇಡ್ ಸಾರಿ, ತುಂಬಾ ರಿಚ್ ಲುಕ್ ಇದೆ. ಇದು ನಿಮ್ಗೆ ಕೊಡ್ಲಿಕ್ಕೆ ಉಡ್ಲಿಕ್ಕೆ ಎರಡಕ್ಕೂ ಸೂಪರ್ ಐಟಮ್ ಅಂತ ನಾನು ಹೇಳ್ತೀನಿ.
ಚೆನ್ನಾಗಿರುತ್ತೆ.
ನೋಡಿ, ಸಖತ್ತಾಗಿ ಕಲರ್ಸ್ಗಳು ಅಬ್ಸರ್ವ್ ಮಾಡಿ, ಒಂದಕ್ಕಿಂತ ಒಂದು beautiful colours.
ಎಸ್, Obviously. So ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳಿದಾಗಿರ್ತವೆ. ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು ನಮಗೆ ಒಂಬೈನೂರು ರೂಪಾಯಿ ಆಗಿರುತ್ತೆ.
Nine hundred rupees. Next thousand rupees range ಅಲ್ಲಿ ಒಂದು ಸಖತ್ತಾದ ಐಟಮ್, ಪ್ಪೋಚಂಪ್ಪಲ್ಲಿ ಸ್ಟೈಲ್ ವಿತ್ ಬುಟ್ಟ ಐಟಮ್ ಮೇಡಮ್.
ಹಾಂ, ಓಕೆ ಓಕೆ
ಬ್ಯೂಟಿಫುಲ್ ಐಟಮ್, ಬೆಲೆ ತುಂಬಾ ಕಡಿಮೆ, ಬರೀ ನೈನ್ ಹಂಡ್ರೆಡ್ ರುಪೀಸ್ ಅಲ್ಲ, ಸಾರಿ ತೌಸಂಡ್ ರುಪೀಸ್, ಸಾವಿರ ರೂಪಾಯಿ, ಸಾವಿರ ರೂಪಾಯಿ.
ಹಾಂ ಹಾಂ ಎಷ್ಟು ಸರ್? ಸಾವಿರ ರೂಪಾಯಿ. ಸೊ ಎಸ್, ಇವಾಗ ನಾವು ನಿಮಗೆ ಕೊಡ್ ತೋರಿಸ್ತಾ ಇರುವಂಥ ಅದೇ ಕಲೆಕ್ಷನ್ಸ್ ತೌಸಂಡ್ ರುಪೀಸ್ ರೇಂಜ್ ಇರುವಂಥದ್ದು. ಇವ್ರ ಹತ್ರ ಬಂದ್ಬಿಟ್ಟು ಇನ್ನೂರೈವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ಇದೆ ಅಂತ ಅಂದ್ಬಿಟ್ಟು ನಾನು ನಿಮಗೆ ಸ್ಟಾರ್ಟಿಂಗಲ್ಲೇ ಹೇಳಿದ್ದೀನಿ. ಅಂಡ್ ಈ ಸತಿ ಸೆಗ್ಮೆಂಟ್ ವೈಸ್ ಬರೋದ್ರಿಂದ ಇನ್ನೂರೈವತ್ತು ರೂಪಾಯಿಂದ ಸಾವಿರ ರೂಪಾಯಿ ತನಕ ಕಲೆಕ್ಷನ್ಸ್ ನೋಡ್ತಾ ಇದ್ರ. ಒಂದು ಸ್ಯಾರಿ ಕೂಡ ಓಪನ್ ಮಾಡ್ತಾ ಇದ್ದಾರೆ ನೋಡಿ.
ಇದೊಂದು ಐಟಮ್, ಇದು ಕೂಡ ತೌಸಂಡ್
ಆಲ್ ಓವರ್ ಸ್ಯಾರಿ ನಮ್ಗೆ ಈ ಥರ ದೊಡ್ಡ ದೊಡ್ಡ ಬುಟ್ಟ ಬಂದಿದೆ, ಬಾರ್ಡರ್ ಬಂದಿದೆ. ಈ ಬಾರ್ಡರ್ ಸೀರೆ ಸಾವಿರ ರೂಪಾಯಿಗೆ ಸಚ್ ಎ ವರ್ತಿ ಸ್ಯಾರಿ. ಯಾವುದೇ ಸ್ಪೆಷಲ್ ಅಕೇಶನ್ಸ್ ಇದ್ರು, ಫ್ಯೂಚರಲ್ಲಿ ಇವಾಗ ಹಬ್ಬ ಎಲ್ಲ ಬರ್ತಾ ಇದೆ ಅದಕ್ಕೆ, ಅಥವಾ ಎಲ್ಲಾದರೂ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಾ ಅಂದ್ರೂ ಕೂಡ ನೀವು ಈ ಸೀರೆಗಳನ್ನ ಧಾರಾಳವಾಗಿ ಉಟ್ಕೊಂಡು ಹೋಗ್ಬೋದು. ಅಷ್ಟು ಬ್ಯೂಟಿಫುಲ್ ಆಗಿದೆ. ನಿಮಗೆ ಇನ್ ಕೇಸ್ ಬರೋಕ್ಕಾಗಿಲ್ಲ ಅಂದ್ರೆ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ಯಾರಿಗಾದ್ರೂ ಗಿಫ್ಟ್ ಮಾಡಬೇಕು ಅಂದ್ರೆ ನೀವು ಡುಂಜೋ ಮುಖಾಂತರವಾಗಿ ಅವ್ರ ಅಡ್ರೆಸ್ಸು ಪೇಮೆಂಟ್ ಮಾಡಿಬಿಟ್ರಿ ಅಂದ್ರೆ ಅವ್ರಿಗೆ ಹೋಗಿ ಸೀರೆಗಳನ್ನ ಸೇರಿಸ್ಬೋದು.
Hundred percent.
So ಈ ಸ್ಯಾರಿಗಳು ಬೇಕು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಮಾಡಿ ತೌಸಂಡ್ ರುಪೀಸ್ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ ಎಲ್ಲಾ ವೆರೈಟೀಸ್ ತೋರಿಸ್ತೀನಿ. ದಯವಿಟ್ಟು ಬನ್ನಿ, ನಿಮ್ಗಳ ಆಶೀರ್ವಾದಕ್ಕೋಸ್ಕರ ನಾವು ಕಾಯ್ತಾ ಇದೀವಿ. ಬನ್ನಿ, ಸೆಲೆಕ್ಷನ್ ಮಾಡಿ ಮತ್ತೆ ನಮಗೂ ಆಶೀರ್ವಾದ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮ್ಗೆ ಮುಗಿಸ್ತಾ ಇದ್ದೀನಿ.
Thank you sir.